Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅರಣ್ಯ ಕೃಷಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಅರಣ್ಯ ಕೃಷಿಗಳಲ್ಲಿ ಈ ಮಹಾಗಣಿ ಕೃಷಿಯೂ ಒಂದಾಗಿರುತ್ತೆ. ಈ ಮಹಾಗಣಿ ಕೃಷಿಯನ್ನು ಇತ್ತೀಚಿನ ದಿನಗಳಲ್ಲಿ ಭಾಳ ರೈತರು ಈ ಬಹಳಷ್ಟು ರೈತರು ಈ ಮಹಾಗಣಿ ಟೀಕುಡ್ ಮರ ಮತ್ತು ಮಹಾಗಣಿ ಕೃಷಿ ಏನಿದೆ ಇದನ್ನು ಭಾಳ ಜನ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಯಲ್ಲೇ ನಾವು ಅಂತರ್ ಬೆಳೆ ಮಾಡಿ ಹೆಚ್ಚಿನ ಆದಾಯವನ್ನು ಯಾವ ರೀತಿ ಪಡ್ಕೊಳ್ಬೋದು, ಹಾಗೆ ಒಂದು ಎಕರೆಯಲ್ಲಿ ನಾವು ನಾಲ್ಕೈದು ಅಂದರೆ ಈ ಮಹಾಗಣಿ ಪ್ಲಾಂಟೇಶನ್ ಮಾಡಿರೋರು ಅದರ ಜೊತೆಯಲ್ಲಿ ಯಾವ ರೀತಿ ನಾವು ಅಂತರ್ ಬೆಳೆಗಳನ್ನು ಇನ್ನೂ ಹೆಚ್ಚಾಗಿ ಮಾಡಿ ಅದರಿಂದ ನಾವು ಆದಾಯವನ್ನು ಪಡ್ಕೊಳ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಈ ಮಹಾಗಣಿ ಪ್ಲಾಂಟೇಶನ್ ಅನ್ನೋದು ನಮಗೆ ಒಂದು ವರ್ಷ ಎರಡು ವರ್ಷಕ್ಕೆ ನಮಗೆ ಇದು ಆದಾಯ ತರುವಂಥದ್ದಲ್ಲ. ಇದು ಹತ್ತರಿಂದ ಹದಿನೈದು ವರ್ಷಗಳು ಬೇಕು ನಮಗೆ ಕಟಾವಿಗೆ ಬರಬೇಕಂದ್ರೆ. ನಮಗೆ ಈಗ ಹತ್ತು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನಮಗೆ ಟೈಮ್ ಹಿಡಿಯೋದ್ರಿಂದ ಇದು ದೀರ್ಘಾವಧಿ ಟೈಮ್ ಹಿಡಿಯೋದ್ರಿಂದ ಅಲ್ಲಿಯವರೆಗೆ ನಮಗೆ ಆದಾಯ ಬೇಕಲ್ಲ, ಹಾಗಾಗಿ ನಾವು ಅದರಲ್ಲಿ ಅಂತರ ಬೆಳೆಗಳನ್ನು ಮಾಡಿ ಸಹ ನಾವು ಆದಾಯವನ್ನು ಪಡ್ಕೊಳ್ಬಹುದಾಗಿರುತ್ತೆ. ಈ ಹಿಂದೆ ನಾನು ಮಹಾಗಣಿ ಪ್ಲಾಂಟೇಶನ್ನಲ್ಲಿ ಯಾವ ರೀತಿ ನಾವು ನಾಟಿ ಮಾಡಿದಾಗಿಂದ ಹಿಡಿದು ಇಲ್ಲಿಯವರೆಗೂ ಸಹ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾವ ರೀತಿ ನಾವು ತರಕಾರಿಯನ್ನು ಅಂತರ ಬೆಳೆಯಾಗಿ ಮಾಡಿ ಆದಾಯವನ್ನು ಪಡ್ಕೊಳ್ಬೋದು ಅಂತ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಆ ವಿಡಿಯೋಗಳನ್ನು ನೋಡಿ ನೀವು ಹೆಚ್ಚಿನ ಆದಾಯವನ್ನು ಯಾವ ರೀತಿ ನಾವು ಪಡ್ಕೊಳ್ಬೋದು ಅಂತ ತಿಳ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಸಹ ನಾನು ಈ ಮಹಾಗಣಿ ಪ್ಲಾಂಟೇಶನ್ನಲ್ಲಿ ನಾವು ಈಗ ಮಹಾಗಣಿ ಪ್ಲಾಂಟೇಶನ್ ಹಾಕಿ ನಮ್ಮದು ಒಂದು ತ್ರೀ ಇಯರ್ಸ್ ಆಯಿತು. ತ್ರೀ ಇಯರ್ಸಲ್ಲಿ ನಾವು ಈಗ ಯಾವ ರೀತಿ ನಾವು ಅಂತರ ಬೆಳೆಗಳನ್ನು ಮಾಡ್ತಾ ಇದ್ದೀವಿ ಅದರಲ್ಲಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮದು ಮಹಾಗಣಿ ಪ್ಲಾಂಟೇಶನ್ಗೆ ನಾನು ಬಂದಿದ್ದೀನಿ. ಇದು ಒಂದು ಎಕರೆ ಮಹಾಗಣಿ ಪ್ಲಾಂಟೇಶನ್ ಇದೆ ನಮ್ಮದು. ಈ ಮಹಾಗಣಿ ಗಿಡಗಳನ್ನು ನಾವು ಸಾಲಿನಿಂದ ಸಾಲಿಗೆ ಹತ್ತಡಿ ಮತ್ತು ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ ಅಂತರದಲ್ಲಿ ನಾವು ಈ ಮಹಾಗಣಿ ಗಿಡಗಳನ್ನು ನಾಟಿ ಮಾಡಿದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಗಿಡಗಳನ್ನು ಈಗ ಯಾವ ರೀತಿ ಬೆಳವಣಿಗೆ ಆಗಿವೆ ಮಹಾಗಣಿ ಗಿಡಗಳಂತ. ಇಲ್ಲೇನಿದೆ ಇದೇ ಮಹಾಗಣಿ ಗಿಡ ಆಗಿರುತ್ತೆ. ಹಾಗೆ ನಾವು ಅರ್ಧ ಎಕರೆಯಲ್ಲಿ ಮಹಾಗಣಿ ಮತ್ತು ಇನ್ನು ಅರ್ಧ ಎಕರೆಯಲ್ಲಿ ಟೀ ಕುಡ್ಡು ಸಹ ಮಾಡಿದ್ದೀನಿ. ಮತ್ತು ಏನೇನೆಲ್ಲ ಮಾಡಿದ್ದೀನಿ ಅನ್ನೋದು ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಕಾಣ್ತಾ ಇರುವಂಥದ್ದು ನಿಮಗೆ ಈ ಗಿಡಗಳೇನಿವೆ ಇದು ಮಹಾಗಣಿ ಆಗಿರುತ್ತೆ. ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ ಇದೆ, ಸಾಲಿನಿಂದ ಸಾಲಿಗೆ ನಮಗೆ ಹತ್ತಡಿ ಇದೆ. ಹಾಗೆ ಅರ್ಧ ಭಾಗದಲ್ಲಿ ನಾವು ಮಹಾಗಣಿ ಇದೆ, ಮತ್ತು ಇನ್ನು ಅರ್ಧ ಭಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮಹಾಗಣಿಯ ಮಧ್ಯದಲ್ಲಿ ಒಂದು ಟೀ ಕುಡ್ಡನ್ನು ಹಾಕಿದ್ದೀನಿ. ಅಂದರೆ ಮಹಾಗಣಿಗೆ ಮಹಾಗಣಿಗೆ ಹನ್ನೆರಡು ಅಡಿ ಗ್ಯಾಪ್ ಇದೆಯಲ್ಲ, ಅದರ ಮಧ್ಯದಲ್ಲಿ ನಾನು ಆರು ಅಡಿಗೆ ಒಂದು ಟೀ ಕುಡ್ಡನ್ನು ಸಹ ಹಾಕಿದ್ದೀನಿ. ಇದು ಅರ್ಧ ಹೊಲ ಟೀ ಕುಡ್ಡು ಸಹ ಇದೆ, ಇನ್ನು ಅರ್ಧ ಹೊಲ ಬರೀ ಮಹಾಗಣಿ ಇದೆ. ಅಂದರೆ ಏನಿದೆ ಇದು ಫುಲ್ ಮಹಾಗಣಿನೇ ಇರೋದು. ಅದರ ಮಧ್ಯದಲ್ಲಿ ಅರ್ಧ ಹೊಲದಲ್ಲಿ ನಾನು ಟೀ ಕುಡ್ಡು ಸಹ ಹಾಕಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಟೀ ಕುಡ್ ಗಿಡಗಳನ್ನು. ಇದು ಟೀ ಕುಡ್ ಅಂದರೆ ನಾವು ತ್ಯಾಗದ ಮರ ಏನಂತೀವಿ ಅದೇ ಇದು ತ್ಯಾಗದ ಮರ ಆಗಿರುತ್ತೆ. ಇದನ್ನು ಮೂರ್ನಾಲ್ಕು ಹೆಸರಿನಿಂದ ಕರೀತಾರೆ. ಮೊದಲು ನಾವು ಮಹಾಗಣಿ ನಾಟಿ ಮಾಡಿದಾಗ ಮಹಾಗಣಿ, ಟೀ ಕುಡ್ ಮತ್ತು ಪೇರಲವನ್ನು ನಾವು ನಾಟಿ ಮಾಡಿದ್ವಿ. ಈಗ ಪೇರಲೆಲ್ಲ ಕಿತ್ತಿದ್ದೀವಿ. ಈಗ ಮಹಾಗಣಿ ಮತ್ತು ಟೀ ಕುಡ್ ಇದೆ. ಇಲ್ಲೇನು ಹನ್ನೆರಡು ಅಡಿ ಗ್ಯಾಪ್ ಇತ್ತಲ್ಲ, ಇಲ್ಲೇ ಅರ್ಧ ಎಕರೆ ಇಲ್ಲಿ ಏನು ಹನ್ನೆರಡು ಅಡಿ ಗ್ಯಾಪ್ ಇದೆಯಲ್ಲ, ಇಲ್ಲಿ ಒಂದು ನಡುಕೆ ಒಂದು ನಾವು ಪೇರಲ್ ಹಾಕಿದ್ವಿ. ಈಗ ಪೇರಲವನ್ನು ತೆಗೆದಿದ್ವಿ. ಸೀಬೆಹಣ್ಣು ಅಂತೀವಲ್ಲ, ಸೀಬೆಹಣ್ಣು ಪೇರಲ ಅದು ಇತ್ತು ನಮ್ದು ಇಲ್ಲಿ, ಅದನ್ನು ತೆಗೆದಿದ್ದೀನಿ ನಾನು. ಸದ್ಯದಲ್ಲಿ ಇಲ್ಲಿ ಏನು ನಡುಕೆ ನಾನು ಏನು ಹಾಕಿಲ್ಲ, ಅದು ಖಾಲಿ ಇದೆ. ಮತ್ತು ಇನ್ನು ಏನೇನು ನಾವು ಅಂತರ್ ಬೆಳೆಗಳನ್ನು ಮಾಡಿದ್ವಿ ಅಂತ ಬಂದಾಗ ಈ ಸಾಲಿನಿಂದ ಸಾಲಿಗೆ ಏನೋ ಹತ್ತಡಿ ಗ್ಯಾಪ್ ಇದೆಯಲ್ಲ, ಇಲ್ಲಿ ನಾವು ಪ್ರತಿ ವರ್ಷ ತರಕಾರಿಯನ್ನು ಬೆಳೀತಾ ಇದ್ವಿ. ಅಂದರೆ ಸೌತೆಕಾಯಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಈ ರೀತಿ ಹಲವಾರುಗಳನ್ನು ಹಾಕಿ ಅದರಿಂದನೂ ಸಹ ನಾವು ಆದಾಯವನ್ನು ಪಡ್ಕೊಂಡಿದ್ವಿ. ಆದರೆ ಹೀಗಾಗಿ ಈ ಸಾಲಿನಿಂದ ಸಾಲಿಗೆ ಹತ್ತಡಿ ಏನು ಗ್ಯಾಪ್ ಅನ್ ಹತ್ತಡಿ ಏನು ಗ್ಯಾಪ್ ಇದೆಯೋ ಅಲ್ಲಿ ನಾವು ಈಗ ಸದ್ಯದಲ್ಲಿ ನುಗ್ಗೆಕಾಯಿಯನ್ನು ಹಾಕಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಹೊಲದಲ್ಲಿ ನಮ್ಮದು ನುಗ್ಗೆಕಾಯಿ ಇದೆ, ಇನ್ನು ಅರ್ಧ ಹೊಲ ನಾವು ತೊಗರಿಯನ್ನು ಮಾಡಿದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ನುಗ್ಗೆಕಾಯಿ ಗಿಡಗಳನ್ನು. ಇದು ಸಾಲಿನ ಮಧ್ಯದಲ್ಲಿ ಏನು ಗ್ಯಾಪ್ ಇದೆಯೋ ಅಲ್ಲಿ ನಾವು ನುಗ್ಗೆಕಾಯಿ ಗಿಡಗಳನ್ನು ಹಾಕಿದ್ವಿ. ನೋಡ್ಬೋದು, ಈಗಾಗಲೇ ನುಗ್ಗೆಕಾಯಿ ಗಿಡಗಳು ನಮ್ಮದು ಹೂವು ಬಿಡ್ತಾ ಇದೆ. ಈ ರೀತಿ ನಾವು ಸಾಲಿನಿಂದ ಸಾಲಿನ ಮಧ್ಯದಲ್ಲಿನ ಏನಿದೆ ಅಲ್ಲಿ ಈ ವರ್ಷ ತರಕಾರಿ ಹಾಕಿಲ್ಲ, ಬದಲಾಗಿ ನಾವು ನುಗ್ಗೆಕಾಯಿಯನ್ನು ನಾಟಿ ಮಾಡಿದ್ವಿ. ಏಕೆಂದರೆ ಹಿಂದಿನ ವರ್ಷ ನುಗ್ಗೆಕಾಯಿ ರೇಟು ಸಹ ಚೆನ್ನಾಗಿತ್ತು, ಹಾಗಾಗಿ ಈ ಸಲ ತರಕಾರಿ ಬೇಡ, ಪ್ರತಿ ಸಲ ತರಕಾರಿ ಬೇಡ ಅಂತಂದು ಈ ಸಲ ನಾವು ನುಗ್ಗೆಕಾಯಿಯನ್ನು ಹಾಕಿರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ನುಗ್ಗೆಕಾಯಿ ಅಲ್ಲಿ ನಾವು ಏನು ಗ್ಯಾಪ್ ಇದೆಯಲ್ಲ ನಡುಕೆ, ಅಲ್ಲಿ ನಾವು ನುಗ್ಗೆಕಾಯಿ ಗಿಡಗಳನ್ನು ಹಾಕಿದ್ವಿ. ಇಲ್ಲಿ ತೋರಿಸ್ತಾ ಇದ್ದೀವಿ ನಿನಗೆ ನುಗ್ಗೆಕಾಯಿ ಗಿಡಗಳನ್ನು ನೋಡ್ಬೋದಾಗಿರುತ್ತೆ. ಹಾಗೆ ಇನ್ನು ಅರ್ಧ ಗಿಡದಲ್ಲಿ ನಾವು ತೊಗರಿ ಮಾಡೀನಿ ಅಂತ ಹೇಳಿದೆ, ನಾವು ತೊಗರಿಯನ್ನು ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ನಿಂಬೆ ಗಿಡಗಳು ಸಹ ಇವೆ. ನಿಂಬೆಹಣ್ಣು ನೋಡ್ಬೋದು, ಈ ರೀತಿ ನಿಂಬೆ ಗಿಡಗಳು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಮಧ್ಯದ ಗ್ಯಾಪ್ನಲ್ಲಿ ನಾನು ತೊಗರಿಯನ್ನು ಹಾಕಿದ್ದೀನಿ. ಇಲ್ಲಿ ನಿಮಗೆ ತೊಗರಿ ತೋರಿಸ್ತಾ ಇದ್ದೀನಿ. ಅರ್ಧ ಹೊಲದಲ್ಲಿ ನುಗ್ಗೆಕಾಯಿ ಮಧ್ಯದಲ್ಲಿ ನಾವು ಹಾಕಿದ್ವಿ. ಇನ್ನು ಅರ್ಧ ಹೊಲದಲ್ಲಿ ನಾವು ಇಲ್ಲಿ ನೀವು ನೋಡ್ತಾ ಇರ್ಬೋದು ತೊಗರಿಯನ್ನು ನಾವು ನಾಟಿ ಮಾಡಿದ್ವಿ. ಯಾಕೆಂದರೆ ಎರಡು ರೀಸನ್ನಿಂದ ಈ ತೊಗರಿಯನ್ನು ಹಾಕಿರೋದು. ಯಾಕೆಂದರೆ ಪ್ರತಿ ವರ್ಷ ರೇಟ್ ಜಾಸ್ತಿ ಆಗ್ತವೆ ತೊಗರಿ ರೇಟು, ಅದಕ್ಕೋಸ್ಕರ ನಮ್ಮ ಮನೆ ಬಳಕೆಗೂ ಯೂಸ್ ಆಗುತ್ತೆ, ಹಾಗೆ ಉಳಿದದ್ದನ್ನು ಮಾರಿದ್ರೆ ಆದಾಯನೂ ಬರುತ್ತೆ ಅಂತಂದು ನಾವು ಇದರಲ್ಲಿ ತೊಗರಿಯನ್ನು ಹಾಕ್ಕೊಂಡಿದ್ದೀವಿ. ಬೆಳೆಯೋದ್ರಿಂದ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು. ಹಾಗೆ ನಮ್ಮ ಮನೆ ಬಳಕೆಗೂ ಸಹ ತೊಗರಿ ಬೇಕೇ ಬೇಕು. ಹಾಗಾಗಿ ನಾನು ಈ ಅರ್ಧ ಭಾಗದಲ್ಲಿ ತೊಗರಿಯನ್ನು ಹಾಕೊಂಡಿದ್ದೀನಿ. ಇದು ಒಂದು ಎಕರೆಯಲ್ಲೇ ನಾವು ಎಲ್ಲ ಮಾಡಿರುವಂಥದ್ದು. ನೋಡ್ತಾ ಇರ್ಬೋದು, ಮಹಾಗಣಿ ಇದೆ, ಹಾಗೆ ಆ ಕಡೆಗೆ ಟೀ ಕುಡ್ಡೂ ಇದೆ, ಮತ್ತು ಅದರಲ್ಲಿ ನುಗ್ಗೆಕಾಯಿ ಅರ್ಧ ಹೊಲ ನುಗ್ಗೆಕಾಯಿ ಇದೆ, ಇನ್ನು ಅರ್ಧ ಹೊಲದಲ್ಲಿ ನಾವು ತೊಗರಿಯನ್ನು ಬೆಳ್ಕೊಂಡಿದ್ದೀವಿ. ಈಗ ಹೀಗೆ ಒಂದು ಎಕರೆಯಲ್ಲಿ ನಾವು ಹಲವಾರು ಅಂತರ್ ಬೆಳೆಗಳನ್ನು ಮಾಡಿ ಸಹ ಆದಾಯವನ್ನು ಪಡ್ಕೊಳ್ಬೋದು. ಮತ್ತು ಇವು ದೀರ್ಘಾವಧಿಯ ಬೆಳೆಗಳನ್ನು ನೀವು ಬೆಳೆದಾಗ, ಅಂದರೆ ಅರಣ್ಯಕ್ಕೆ ಸಂಬಂಧಪಟ್ಟ ಕೃಷಿಗಳನ್ನು ಮಾಡಿದಾಗ ಈ ರೀತಿ ಅಲ್ಲಿ ಬೆಳ್ಕೊಂಡು ನೀವು ಆದಾಯವನ್ನು ಅಲ್ಲಿವರೆಗೆ ಪಡ್ಕೊಳ್ಬೋದಾಗಿರುತ್ತೆ. ಯಾವುದೇ ರೀತಿಯ ತೊಂದರೆಗಳು ಈ ಗಿಡದಿಂದ ನೀವು ಅಂತರ್ ಬೆಳೆಗೂ ಎಫೆಕ್ಟ್ ಆಗಲ್ಲ, ಅಂತರ್ ಬೆಳೆಯಿಂದಾಗಿ ನಿಮಗೆ ಆ ಗಿಡಗಳಿಗೂ ಯಾವುದೇ ರೀತಿಯ ಎಫೆಕ್ಟ್ ಇಲ್ಲ. ಇಲ್ಲಿ ಅದಕ್ಕೆ ನಾನು ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ತೊಗರಿ ಗಿಡಗಳು ಯಾವುದೇ ತೊಗರಿ ಗಿಡಗಳು ಸಹ ಯಾವುದೇ ರೀತಿಯ ರೋಗ ಇಲ್ಲದೆ ಬೆಳೀತಾ ಇದೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಮಹಾಗಣಿ ಗಿಡಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದೇ ಬೆಳೆಯನ್ನು ಬೆಳೆಯೋದಕ್ಕಿಂತ ಈ ರೀತಿ ಅಂತರ್ ಬೆಳೆಗಳನ್ನು ಮಾಡಿ, ಅಂದರೆ ಈ ಅಡಿಕೆ ತೋಟ ಮಾಡ್ತಾ ಇರ್ತೀರ ಅಥವಾ ಇನ್ಯಾವುದೋ ತೋಟಗಳನ್ನು ಮಾಡ್ತಾ ಇರ್ತೀರ, ಐದಾರು ವರ್ಷಕ್ಕೆ ಆದಾಯ ಬರುವಂಥ ತೋಟಗಳನ್ನು ಮಾಡಿದಾಗ ಇಂಥ ಅಂತರ್ ಬೆಳೆಗಳನ್ನು ಮಾಡೋದ್ರಿಂದ ಹೆಚ್ಚಿನ ಆದಾಯವನ್ನು ನೀವು ಪಡ್ಕೊಳ್ಬೋದಾಗಿರುತ್ತೆ. ನೀವು ಯಾವುದನ್ನು ಮಾಡಬೇಕು ಅದರಲ್ಲಿ ಅಂತರ್ ಬೆಳೆ ಅಂತ ತಿಳ್ಕೊಂಡು ನೀವು ನಾಟಿ ಮಾಡಿದಾಗ ಯಾವುದೇ ರೀತಿಯ ತೊಂದರೆ ಇಲ್ಲದಲ್ಲೇ ನೀವು ಯಾವುದೇ ರೀತಿಯ ತೊಂದರೆ ಇಲ್ಲದೇ ನೀವು ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ಮತ್ತು ನಿಮ್ಮ ಗಿಡಗಳಿಗೂ ಸಹ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗ್ತೀನಿ. Thank you for watching.